ರಾಜ್ಯದಲ್ಲಿ ಸಾಕಷ್ಟು ನಿರುದ್ಯೋಗ ಸಮಸ್ಯೆ ಹೆಚ್ಚುತ್ತಿರುವಂತಹ ಒಂದು ಹಿನ್ನೆಲೆಯಲ್ಲಿ ಸೊ ಮೈಸೂರಿನಲ್ಲಿ ಒಂದು ಪ್ರತಿಷ್ಠಿತ company M S R group company ಒಂದು ನಿರುದ್ಯೋಗಿಗಳಿಗೆ ಒಂದು ಸುವರ್ಣ ಅವಕಾಶ ಒಂದು ನೀಡುವಂತಹ ನಿಟ್ಟಿನಲ್ಲಿ ಕೆಲಸ ಮಾಡ್ತಿರುವಂಥದ್ದು. ಈ ಕುರಿತು ನಮ್ಮ ಜೊತೆ ಮಾತಾಡಲಿಕ್ಕೆ ಎಂ ಎಸ್ ಆರ್ ಕಂಪನಿ ಮಾಲೀಕರಾದಂತಹ ರಾಜಶೇಖರ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವರನ್ನೇ ಪ್ರಶ್ನೆ ಮಾಡೋ ಒಂದಷ್ಟು ಪ್ರಯತ್ನಗಳನ್ನು ಕೂಡ ಮಾಡ್ತಾ ಹೋಗ್ತೇನೆ. ಸರ್, ಮೊದಲಿಗೆ ನಮಸ್ತೆ.
ನಮಸ್ತೆ.
ಸರ್, ಮೊದಲಿಗೆ ದೀಪಾವಳಿ ಹಬ್ಬದ ಶುಭಾಶಯಗಳು ಸರ್.
Thank you. ನಿಮಗೂ ಕೂಡ, ನಿಮ್ಮ ಮಾಧ್ಯಮ ಮಿತ್ರರು ಎಲ್ರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ನಾಡಿನ ಜನತೆಗೆ ನನ್ನ ಕಂಪನಿಯಿಂದ ದೀಪಾವಳಿ ಹಬ್ಬದ ಶುಭಾಶಯಗಳು.
ಸರ್, ಈಗ ಸಾಕಷ್ಟು ವಿಚಾರಗಳು ಬಂದಿದ್ದವು. ಈಗ ಸಾಕಷ್ಟು ಫಾರ್ಮ್ ಆಗ್ತಾ ಇರ್ತದೆ ಸಂಸ್ಥೆಗಳು. ಆ, ಸಾಕಷ್ಟು ನಿರುದ್ಯೋಗ ಬ- ಸಮಸ್ಯೆ ಇರೋದ್ರಿಂದ ಸಾಕಷ್ಟು ಕಂಪ್ನಿಗಳು, ಇಂಡಸ್ಟ್ರಿಯಲ್ಸ್ಗಳು ಇವತ್ತು ಆ, ದೊಡ್ಡ ಪ್ರಮಾಣದಲ್ಲಿ ಬೆಳೀತಾ ಇರುವಂಥದ್ದು. ಸರ್, ಈಗ M S R group company ಯಾವ ರೀತಿ ಕೆಲಸ ಮಾಡ್ತಾ ಇದೆ ಸರ್ ಆ ಒಂದು ನಿಟ್ಟಲ್ಲಿ?
ಆ, ನೋಡಿ, ಇವತ್ತು ಆ, ಇತ್ತೀಚಿನ ದಿನಗಳಲ್ಲಿ ಭಾರತ ವಿಶ್ವಗುರು ಆಗ್ತಕ್ಕಂಥ ಹೆಜ್ಜೆ ಇಟ್ಟಿದೆ. ಅಂದರೆ ನಮ್ಮಲ್ಲಿ ಸಾಕಷ್ಟು ಲಕ್ಷಾಂತರ ಕೋಟ್ಯಂತರ ಅವಕಾಶಗಳನ್ನು ಸೃಷ್ಟಿ ಮಾಡ್ಬೋದು. ನಮ್ಮ ಯುವಜನತೆ ಅದನ್ನು ಯು ಬಳಸ್ಕೋಬೋದು ಸರಿಯಾದ ಮಾರ್ಗದಲ್ಲಿ ಹೋದರೆ. ಯಾಕೆ ಅಂತಂದರೆ ಒಂದು ಆ, ಉದ್ಯೋಗಾವಕಾಶ ಅಂತ ಬಂತು ಅಂತಂದರೆ ನಮ್ಮ ದೇಶದಲ್ಲಿ ನೂರ ನಲವತ್ತು ಕೋಟಿ ಜನಸಂಖ್ಯೆ ಇದ್ದಾರೆ. ಯಾವ ಕ್ಷೇತ್ರದಲ್ಲಿ ಬೇಕಾದ್ರೂ ನಮ್ಮಲ್ಲಿ ವ್ಯಾಪಾರ ವ್ಯವಹಾರಗಳನ್ನು ಶುರು ಮಾಡ್ಬೋದು. ಆದರೆ ಅದಕ್ಕೆ ಬೇಕಾದಂಥ ಸ್ಕಿಲ್ಸ್ಗಳು ಬೇಕಾಗುತ್ತೆ ಅಷ್ಟೇ. ಯಾರು ಆ ಸ್ಕಿಲ್ಸ್ಗಳನ್ನು ಬಳಸ್ಕೊಂಡು ಅದನ್ನು ಅದ್ರ ಬಗ್ಗೆ ತರಬೇತಿ ತಗೊಂಡು ಹೋದರೆ ಎಲ್ಲ ಕ್ಷೇತ್ರದಲ್ಲೂ ಉದ್ಯೋಗಾವಕಾಶಗಳಿದೆ. ಈಗ ನಮ್ಮದರಲ್ಲೇ ಎಮ್ ಎಸ್ ಆರ್ ಗ್ರೂಪ್ ಅಂತಿದೆ. ಎಮ್ ಎಸ್ ಆರ್ ಗ್ರೂಪಲ್ಲಿ ಎಲೆಕ್ಟ್ರಿಕ್ ವೆಹಿಕಲ್ ಸೆಗ್ಮೆಂಟ್ ಬರುತ್ತೆ. ನಿಮಗೆ ಗೊತ್ತಿದೆ, ಇತ್ತೀಚಿನ ದಿನಗಳಲ್ಲಿ ಅದು ತುಂಬ ವೇಗವಾಗಿ ಬೆಳೀತಾಗಂತಕ್ಕಂಥ ಒಂದು ಕ್ಷೇತ್ರ ಆಟೋಮೊಬೈಲ್ ಇಂಡಸ್ಟ್ರಿ. ಆಟೋಮೊಬೈಲ್ ಇಂಡಸ್ಟ್ರಿ ಇಂದಿನ ನೀವು ದಿನಗಳನ್ನು ನೋಡ್ಬೋದು. ಇವತ್ತು ಇವತ್ತಿನ ಪ್ರಸ್ತುತ ದಿನಗಳಲ್ಲಿ ಇಪ್ಪತ್ತೆರಡು ಲಕ್ಷ ಕೋಟಿಗಳಷ್ಟು ಅದು ವಹಿವಾಟನ್ನು ಮಾಡ್ತಾ ಇದೆ ನಮ್ಮ ದೇಶದಲ್ಲಿ. ಮುಂದಿನ ದಿನಗಳಲ್ಲಿ ಇದು ಆ, ಚೈನಾ ಅಂತ ಕ ದೇಶಗಳನ್ನು ಹಿಂದಿಕ್ತಕ್ಕಂಥ ಇದರಲ್ಲಿ ದಿಕ್ಕಲ್ಲಿ ಹೋಗ್ತಾ ಇದೆ. ಬಟ್ ಇಲ್ಲಿ ವಿಚಾರ ಬೇಕಾಗಿರೋದಂತ ಪ್ರತಿಯೊಬ್ಬರೂ ಒಂದು ಸ್ಕಿಲ್ ಡೆವಲಪ್ಮೆಂಟ್ ಅಂಡರ್ ಇದರಲ್ಲಿ ಒಂದು ಸ್ಕಿಲ್ಲನ್ನು ಪಡ್ಕೋಬೇಕಾಗತ್ತೆ. ಹಾಗಾಗಿ ನಾವು ಅಂಥವ್ರಿಗೋಸ್ಕರ ಕೆಲವು ತುಂಬ ಆಪರ್ಚುನಿಟಿಗಳನ್ನು ಕ್ರಿಯೇಟ್ ಮಾಡಿದ್ದೀನಿ. ಅಂದರೆ ನಮ್ಮ ಹತ್ರ ಎಲೆಕ್ಟ್ರಿಕ್ ವೆಹಿಕಲ್ಸ್ ಇದೆ, ಮತ್ತು ಇ ಕಾಮರ್ಸ್ ಇದೆ, ಫಿನಾನ್ಸ್ ಇದೆ, ಲಾಜಿಸ್ಟಿಕ್ಸ್ ಇದೆ, ಪ್ರಿಂಟಿಂಗ್ ಡಿಸೈನಿಂಗ್ ಇದೆ, ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಪ್ರಾಜೆಕ್ಟ್ಸ್ ಇದೆ. ಎಮ್ ಎಸ್ ಆರ್ ಎನರ್ಜಿ ಅಂತ ಹೊಸದೊಂದು ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ ರಿನ್ಯೂವಬಲ್ ಎನರ್ಜಿ ಸೆಗ್ಮೆಂಟಲ್ಲಿ. ಅದರಲ್ಲಿ ಸೋಲಾರ್ ರೂಪ್ ಟಾಪ್ಸ್, ಸೋಲಾರ್ ರೂಪ್ ಟಾಪ್ಸಲ್ಲಿ ನಮ್ಮದು ರೆಸಿಡೆನ್ಸಿಯಲ್ಲು, ಇಂಡಸ್ಟ್ರಿಯಲ್ಲು, ಕಮರ್ಷಿಯಲ್ಲು ಎಲ್ಲ ರೂಪ್ ಟಾಪ್ಸ್ ಬರುತ್ತೆ. ಸಾಕಷ್ಟು ನನ್ನ ಮೂಲ ಉದ್ದೇಶ ಏನಂತಂದರೆ ಯಾವತ್ತು ಒಂದು ಎಂಪ್ಲಾಯ್ಮೆಂಟನ್ನು ಜನ್ರೇಟ್ ಮಾಡಬೇಕು ಅನ್ನೋದು ಮೂಲ ಉದ್ದೇಶ. ಹಾಗಾಗಿ ಭಾರತದಾದ್ಯಂತ ನನ್ನ ಎಲ್ಲ ಕಂಪ್ನಿ, ಎಲ್ಲ ಸೆಗ್ಮೆಂಟ್ಗಳು ಕೂಡ ಶೀಘ್ರದಲ್ಲೇ ಎಲ್ಲ ಕಡೆ ಕಾರ್ಯನಿರ್ವಹಣೆಗಳನ್ನು ಮಾಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದರಿಂದ ಲಕ್ಷಾಂತರ ಜನಕ್ಕೆ ಉದ್ಯೋಗ ಸಿಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ.
ಸುಮಾರು ಈಗ M S M M S R group ಏನಿದೆ, ಅದು ಯಾವಾಗಿಂದ ಈ ಥರ ಒಂದು ತಳಮಟ್ಟದ ಕೆಲಸ ಮಾಡ್ಕೊಂಡ್ ಬಂದಿದೆ? ಅಂದರೆ ಕಂಪ್ನಿ ಫಾರ್ಮ್ಯಾಟ್ ಯಾವಾಗ ಆಗ್ಬೋದು ಅಂತ?
ಕಳೆದ ಐದರಿಂದ ಆರು ವರ್ಷಗಳಿಂದ ನಾನು ಎಲೆಕ್ಟ್ರಿಕ್ ವೆಹಿಕಲ್ ಕ್ಷೇತ್ರದಲ್ಲಿ ಕೆಲಸ ಮಾಡ್ಕೊಂಬಂದೆ. ಅದರಲ್ಲಿ ತುಂಬ ಚಾಲೆಂಜಸನ್ನು ನಾನು ಫೇಸ್ ಮಾಡಿದ್ದೀನಿ. ಉದಾಹರಣೆಗೆ ಸರ್ವಿಸ್ ವಿಚಾರ ಇರ್ಬೋದು, ಪ್ರೊಡಕ್ಷನಲ್ಲಿ ಇರ್ಬೋದು, ಇದೆಲ್ಲ ಚಾಲೆಂಜಸ್ಗಳನ್ನು ತಾವೆಲ್ಲ ನೋಡಿದಾರೆ. ಮಾರ್ಕೆಟಲ್ಲಿ ಎಲೆಕ್ಟ್ರಿಕ್ ವೆಹಿಕಲ್ ಅಂತಂದರೆ ಏನೇನು ಆಗಿದೆ, ನೆಗೆಟಿವ್ಸ್ ಏನೇನಾಗಿದೆ ಅಂತ ಅದನ್ನೆಲ್ಲ ನಾನು ಆ ಚಾಲೆಂಜಸ್ಗಳನ್ನು ಫಸ್ಟು ನಾನು ಅದನ್ನು ನೋಡಿಕೊಂಡು ಯಾವ ರೀತಿ ನಾವು ಚಾಲೆಂಜಸ್ನ ಫೇಸ್ ಮಾಡ್ಬೋದು ಅನ್ನೋದನ್ನು ಕಲಿತು ಅದನ್ನು ಮಾರ್ಕೆಟ್ ಅನಾಲಿಸಿಸನ್ನು ಮಾಡಿಕೊಂಡು ಮುಂದಿನ ಬೆಳವಣಿಗೆಗಳು ಹೇಗಿದೆ ಎಲೆಕ್ಟ್ರಿಕ್ ವೆಹಿಕಲ್ ಇಂಡಸ್ಟ್ರಿನಲ್ಲಿ, ಇದರಿಂದ ಉದ್ ಏನೇನೋ ಅನುಕೂಲಗಳಾಗ್ತಾ ಇದೆ, ಉದ್ಯೋಗಾವಕಾಶ ಇರ್ಬೋದು. ಎಲ್ಲಕ್ಕಿಂತ ಮುಖ್ಯವಾಗಿ ನಿಮಗೆಲ್ಲ ಗೊತ್ತಿರ್ಬೋದು ಗ್ಲೋಬಲ್ ವಾರ್ಮಿಂಗು ಅಂದರೆ ಪೊಲ್ಯೂಷನ್ಸ್ ಜಾಸ್ತಿ ಆಗಿದೆ. ಏರ್ ಕ್ವಾಲಿಟಿ ಇಂಡೆಕ್ಸಲ್ಲಿ ನಮ್ಮ ಮಹಾನಗರಗಳೆಲ್ಲ ಹಿಂದೆ ಬೀಳ್ತಾ ಇದೆ. ಜನಗಳು ಉಸಿರಾಡದ ವಿಷಾನಿಲನ ಉಸಿರಾಡೋ ಪರಿಸ್ಥಿತಿ ಇದೆ. ಆದ್ದರಿಂದ ಹೆಲ್ತ್ ಇಂಡೆಕ್ಸಲ್ಲೂ ಕೂಡ ನಮ್ಮ ದೇಶ ಮುಂದುವರಿಬೇಕಾಗಿದೆ. ಹಾಗಾಗಿ ನಾವು ಈ ಗ್ರೀನ್ ವೆಹಿಕಲ್ ಅನ್ನೋ ಇನಿಷಿಯೇಟಿವಲ್ಲಿ ನಾನು ಒಂದು ಆಕ್ಸಿಜನ್ಸು ಲೆವೆಲ್ ಇಂಪ್ರೂವ್ ಆಗಬೇಕು, ಜನಗಳಿಗೆ ಆರೋಗ್ಯ ಸರಿಯಾಗಬೇಕು ಅನ್ನೋ ಇದರಲ್ಲಿ ನಾನು ಇದು ಮಾಡ್ತಾ ಇದ್ದೀನಿ. ಜೊತೆಗೆ ನನಗೆ ಆರರಿಂದ ಏಳು ವರ್ಷ ಈ ಇವಿನಲ್ಲಿ ಎಕ್ಸ್ಪೀರಿಯೆನ್ಸ್ ಇರೋದ್ರಿಂದ ಈ ಅನುಭವದ ಮೇಲೆ ನಾನು ಕೆಲಸ ಮಾಡ್ತಾ ಇದ್ದೀನಿ. ಈ ಎಲ್ಲ ಸೆಗ್ಮೆಂಟು ನಂದು ಇನ್ನು ಎರಡರಿಂದ ಮೂರು ತಿಂಗಳಲ್ಲಿ ಕಾರ್ಯಾರಂಭ ಆಗುತ್ತೆ. ಆಲ್ಮೋಸ್ಟ್ ಒಂದು ಒಂದು ಕ್ರಾಂತಿ ಅನ್ನೋ ಉದ್ಯೋಗ ಕ್ಷೇತ್ರದಲ್ಲಿ ನಂದು ಒಂದು ಕ್ರಾಂತಿ ಅನ್ನೋದೊಂದು ಆಗತ್ತೆ ಅಂತ ಒಂದು ನಂಬಿಕೆ ಇದೆ ನನಗೆ. ಆ ದಿಕ್ಕಲ್ಲಿ ನಾನು ಇದಕ್ಕೆ ನಮಗೆ ಯಾವ ರೀತಿ ಒಂದು ಸ್ಟ್ರಾಂಗ್ ಬೇಸನ್ನು ಕ್ರಿಯೇಟ್ ಮಾಡ್ಕೋಬೇಕು ಆ ಬೇಸನ್ನು ಕ್ರಿಯೇಟ್ ಮಾಡ್ಕೊಳ್ತಾ ಇದ್ದೀವಿ. ಆ ಕ್ಷಣದಲ್ಲಿ ನಾವು ನೋಡೋಕೆ ಹೋದರೆ ಯಾವುದೇ ರೀತಿ ಇವಾಗೆಲ್ಲ ಟೆಕ್ನಾಲಜಿ ಡ್ರೈವನ್ ಎರ ಅಂತ ಹೇಳ್ತೀವಿ. ಏನೇ ಬೇಕಾದ್ರೂ ಗೂಗಲಲ್ಲಿ ಸರ್ಚ್ ಮಾಡ್ತಾರೆ, ಈ ಕಂಪನಿ ಇದೆಯಾ, ಈ ಕಂಪ್ನಿದು ಏನು ಮಾಡ್ತಾರೆ ಅಂತ. ಬಟ್ ನಮ್ಮದೇ ಆದ ಒಂದು ಸ್ಟ್ರಾಟಜಿ ಮೇಲೆ ನಾವು ಯಾವುದೇ ಒಂದು ಸೋಷಿಯಲ್ ಮೀಡಿಯಾ ಗೂಗಲಲ್ಲಿ ಎಲ್ಲೂ ಇದನ್ನು ಮಾಡಿಲ್ಲ. ಯಾಕೆ ಅಂತಂದರೆ ನಾವೊಂದು ಸ್ಟ್ರಾಂಗ್ ಬೇಸ್ ಕ್ರಿಯೇಟ್ ಮಾಡ್ತಾ ಇರೋದ್ರಿಂದ ಅದು ಯಾವಾಗ ಒಂದು ಸ್ಟ್ರಾಂಗ್ ಬೇಸ್ ಕ್ರಿಯೇಟ್ ಆಗಿ ಆಲ್ರೆಡಿ ನಾನು ಎಂಪ್ಲಾಯ್ಮೆಂಟ್ ಜನ್ರೇಷನ್ ಸ್ಟಾರ್ಟ್ ಮಾಡಿದ್ದೀನಿ, ಪ್ರೀ ಪ್ರೊಡಕ್ಷನ್ ವರ್ಕ್ ಸ್ಟಾರ್ಟ್ ಮಾಡಿದ್ದೀನಿ, ಪ್ರೀ ಮಾರ್ಕೆಟಿಂಗ್ ವರ್ಕ್ಗಳನ್ನು ಸ್ಟಾರ್ಟ್ ಮಾಡಿದ್ದೀನಿ. ಆ ದಿಕ್ಕಲ್ಲಿ ಹೋಗ್ತಾ ಇರೋದ್ರಿಂದ ಇನ್ನು ಎರಡರಿಂದ ಮೂರು ತಿಂಗಳಲ್ಲಿ ನಂದು ಕಂಪ್ಲೀಟು ಕಾರ್ಯಾರಂಭ ಆಗುತ್ತೆ ನನ್ನ ಒಂದು.
ಮೊನ್ನೆ ಅಷ್ಟೇ ಒಂದು ಇಂಪಾರ್ಟೆಂಟ್ ವಿಚಾರ ಇದು, ಎಮ್ ಎಸ್ ಆರ್ ಗ್ರೂಪ್ ಬಗ್ಗೆನೇ ಯಾವುದೋ ಒಂದು ಒಬ್ಬ ವಿದ್ಯಾರ್ಥಿ, ಸ್ಥಳೀಯ ವಿದ್ಯಾರ್ಥಿ ಒಂದು ಆರೋಪನ ಮಾಡ್ತಾರೆ. ಏನಂತಂದರೆ ಈ ಕಂಪ್ನಿಯವರು ಇಂಟರ್ವ್ಯೂಗೆ ಅಂತ ಕರೀತಾರೆ, ಇಂಟರ್ವ್ಯೂ ಅಂತ ಅಂದಮೇಲೆ ಇಪ್ಪತ್ತೈದು ಸಾವಿರ ರೂಪಾಯಿ ದುಡ್ಡು ಕಟ್ಟಿ ಅಂತ ಕೆಲವೊಂದು ಆರೋಪಗಳನ್ನು ಮಾಡ್ತಾರೆ. ಇದು ಎಷ್ಟಕ್ಕೆ ಸತ್ಯಕ್ಕೆ ದೂರವಾದ ಎಷ್ಟು?
ಅವು ಯಾರು ಏನು ಆರೋಪ ಮಾಡ್ತಾರೆ ಅನ್ನೋದನ್ನು ನಾವು ತಲೆ ಕೆಡ್ಸ್ಕೊಳಕ್ಕಾಗಲ್ಲ. ಯಾಕೆ ಅಂತಂದರೆ ಇಲ್ಲಿ ಸಾವಿರಾರು ಜನ ಇಂಟರ್ವ್ಯೂಗೆ ಬರ್ತಾರೆ. ಕೆಲವು ನಾವು ಇಂಟರ್ವ್ಯೂಗೆ ಕೆಲವು ಮಾನದಂಡಗಳಿದೆ. ನಾವು ಇಂಟರ್ವ್ಯೂಗೆ ಏನು ಮಾನದಂಡಗಳು ಬೇಕು, ನಮಗೆ ಅನುಭವಗಳು ಬೇಕು. ಮತ್ತು ಒಂದು ಇಂಟರ್ವ್ಯೂ ತಗೋಬೇಕಾದ್ರೆ ಆ ವ್ಯಕ್ತಿ ಹೇಗೆ, ಅವರು ವರ್ಕ್ ಮಾಡೋ ಇದಿದೆಯಾ ಅನ್ನೋದೆಲ್ಲ ನೋಡ್ತೀವಿ. ಅವ್ರ ಹಿಸ್ಟ್ರಿ ನೋಡ್ತೀವಿ. ಅವ್ರ ರೆಸ್ಯೂಮ್ಸಲ್ಲಿ ಕೆಲವು ರೆಸ್ಯೂಮ್ಸೇ ತಗೊಂಬರಲ್ಲ, ಅಲ್ಲಿ ಮಾಡಿದೆ ಇಲ್ಲಿ ಮಾಡಿದೆ, ಮೂರು ಮೂರು ತಿಂಗಳಿಗೆ ಕೂಡ ಕೆಲಸನ ಇದನ್ನು ಮಾಡಿರ್ತಾರೆ. ಅಂಥವ್ರನ್ನ ನಾವು ರಿಜೆಕ್ಟ್ ಮಾಡ್ತೀವಿ. ಅವ್ರಿಗೆ ಗೊತ್ತಾಗತ್ತೆ. ಅದಕ್ಕೆ ಹೋಗಿ ಏನೇನು ಆರೋಪ ಮಾಡ್ತಾರೆ, ಆರೋಪಗಳಿಗೆ ನಾವೆಲ್ಲ ಉತ್ತರ ಕೊಡೋಕ್ಕಾಗಲ್ಲ. ಏನಕ್ಕೆ ಆರೋಪಗಳು ಮಾಡ್ತಾರೋ ಅದು ನಮಗೆ ಗೊತ್ತಿಲ್ಲ. ಬಟ್ ಯಾರಿಗೆ ಒಂದು ಸ್ಕಿಲ್ ಇರುತ್ತೆ ಅವ್ರಿಗಂತೂ ಡೆಫಿನೆಟ್ಲಿ ಉದ್ಯೋಗ ನಿನ್ನೆನೂ ಇತ್ತು, ಇವತ್ತು ಇದೆ, ಮುಂದಿನ ದಿನಗಳಲ್ಲೂ ಇರುತ್ತೆ. ಸ್ಕಿಲ್ ಇರೋನು ಯಾವತ್ತೂ ಇದಿರುತ್ತೆ. ಅದಕ್ಕೆ ಒಂದು ಹಿರಿಯರು ಒಂದು ಮಾತಾಡಿದರೆ, ಇಲ್ಲಿ ಸಲ್ಲುವವನು ಅಲ್ಲೂ ಸಲ್ಲುವವನೇ ಅಂತ. ಅವನು ಎಲ್ಲೂ ಸಲ್ಲದವನು ಅವನು ಎಲ್ಲೂ ಸಲ್ಲಲ್ಲ ಅವನು. ಆ ರೀತಿ ಇರ್ತಾರೆ. ನಾವು ಅವ್ರುಗಳಿಗೆಲ್ಲ ನಾವು ಇದನ್ನು ಮಾಡೋಕ್ಕಾಗಲ್ಲ. ಸೊ ನಾವು ಒಂದು ಜಾಬ್ಸ್ ಆಪರ್ಚುನಿಟೀಸ್ ಅಂತೂ ಕ್ರಿಯೇಟ್ ಮಾಡ್ತಾ ಇದ್ದೀವಿ, ಆ ದಿಕ್ಕಲ್ಲಿ ನಾವು ಹೋಗ್ತಾ ಇದ್ದೀವಿ. ಟೀಕೆ
ಸಾಕಷ್ಟು ಕಂಪ್ನಿಗಳಿದೆ ಸರ್ industrial ಬೇಸಲ್ಲಿ, ಮತ್ತು ಸಾಕಷ್ಟು ಎಮ್ ಎನ್ ಸಿ ಕಂಪ್ನಿಗಳು ಮತ್ತು ಹೈ ಪ್ರೊಫೈಲ್ ಕಂಪ್ನಿಗಳು ಇದೆ. ಸೊ ಸಾಕಷ್ಟು ಜನ ಉದ್ಯೋಗಕ್ಕೋಸ್ಕರ ಯುವಕರು ಕೂಡ ಈಗ ಎಜುಕೇಷನ್ ಮುಗಿಸಿ ಬಂದಾದ ತಕ್ಷಣ ನಾನು ಉದ್ಯೋಗಾಕಾಂಕ್ಷೆ ಆಗಬೇಕು ಅಂತ ಸಾಕಷ್ಟು ಜನ ಬರ್ತಾ ಇರ್ತಾರೆ. ಸೊ ಸಾವಿರಾರು ಗಟ್ಟಲೆ ಕೋಟ್ಲಿ ಸಾವಿರಾರು ಜನ ಉದ್ಯೋಗಾಕಾಂಕ್ಷಿಗಳು ಇದ್ದಾರೆ. ಸೊ ಅವ್ರಿಗೆ ಕೊಡೋಂಥ ಹಂತದಲ್ಲಿ ಎಲ್ಲೋ ಒಂದು ಕಡೆ ನಿರುದ್ಯೋಗ ಸಮಸ್ಯೆ ಜಾಸ್ತಿ ಆಗ್ತಾ ಇದೆಯಾ ಇಲ್ಲ ಅದು ಕಮ್ಮಿ ಆಗ್ತಾ ಇದೆಯಾ ಅಂತ ಸರ್ industrial ಪರ್ಪಸ್?
ನನ್ನ ಪ್ರಕಾರ ಹೇಳಿದ್ರೆ ಉದ್ಯೋಗಗಳು ಸಾಕಷ್ಟು ಉದ್ಯೋಗ ಅವಕಾಶಗಳಿದೆ. ಬಟ್ ನಮ್ಮ ಯುವಜನತೆ ಅದನ್ನು ಸರಿಯಾದ ಮಾರ್ಗದಲ್ಲಿ ಬಳಸ್ಕೊಳ್ತಾ ಇಲ್ಲ ಅಂತ ನನ್ನ ಒಂದು ಅನಿಸಿಕೆ. ಯಾಕೆ ಅಂತಂದರೆ ನಾನು ಕೂಡ ಇಂಡಸ್ಟ್ರಿಗಳಲ್ಲೆಲ್ಲ ಕೆಲಸ ಮಾಡಿ ಬಂದಿದ್ದೇನೆ. ಎಷ್ಟೋ ಇಂಡಸ್ಟ್ರಿಗಳಲ್ಲಿ ನಾನು ರಿಜೆಕ್ಟ್ ಆಗಿದ್ದೀನಿ. ಯಾಕೆ ಅಂತಂದರೆ ಅವ್ರಿಗೆ ಬೇಕಾದಂಥ ಎಕ್ಸ್ಪೀರಿಯನ್ಸ್ ನನ್ನಲ್ಲಿಲ್ಲ ಅಂತ. ಆದರೆ ಆವಾಗ ಯಾವುದೇ ಕಲಿಕೆಗೆ ಅವಕಾಶ ಇರಲಿಲ್ಲ. ಇವಾಗ ಬೇರೆ ಬೇರೆ ಅವಕಾಶಗಳಿದೆ, ಕಲ್ತ್ಕೊಂಬರೋದಕ್ಕೆ ಅವಕಾಶಗಳಿದೆ, ಪ್ರೈವೇಟ್ ಖಾಸಗಿ ಸಂಸ್ಥೆಗಳಿದೆ, ಏನೇನು ಕಲಿಬೇಕು ಅನ್ನೋದನ್ನು ಅದನ್ನು ಕಲ್ತ್ಕೊಂಡ್ರೆ ಪ್ರತಿಯೊಬ್ಬರಿಗೂ ಉದ್ಯೋಗ ಅನ್ನೋದು ಸಿಗುತ್ತೆ. ಆ ದಿಕ್ಕಲ್ಲಿ ಅವರು ಇದನ್ನು ಮಾಡ್ಕೋಬೇಕು. ಉದ್ಯೋಗ ಇಲ್ಲ ಅನ್ನೋದು ನನ್ನ ಪ್ರಕಾರ ಸುಳ್ಳು. ಯಾಕೆ ಅಂತಂದರೆ ಸರಿಯಾದ ಮಾರ್ಗದರ್ಶನ ಇದ್ದು ಸರಿಯಾದ ಶಿಸ್ತು ಪಾಲನೆ ಮಾಡ್ಕೊಂಡಿರೋರಿಗೆ ಎಲ್ಲೂ ಅವ್ರಿಗೆ ಉದ್ಯೋಗ ಇಲ್ಲ ಅಂತೇನಿಲ್ಲ. ಆ ದಿಕ್ಕಲ್ಲಿ ಯೋಚನೆ ಮಾಡೋದಾಯಿತು ಅಂತಂದರೆ ಪ್ರತಿಯೊಬ್ಬರು ನಾನು ಉದ್ಯೋಗ ಪಡ್ಕೋಬೇಕಾದ್ರೆ ಯಾವ ಇಂಡಸ್ಟ್ರಿ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೋಬೇಕು, ಅವ್ರಿಗೆ ಏನು ಆಸಕ್ತಿ ಅನ್ನೋದೇ ಬೇಕು. ಬರೇ ನಾನು ಹೋಗ್ತೀನಿ ಸ್ಯಾಲ್ರಿ ತೊಗೊಂಡು ಬರ್ತೀನಿ ಅನ್ನೋರಿಗೆ ಯಾವತ್ತು ಎಲ್ಲೂ ಅವ್ರಿಗೆ ಜಾಬ್ ಸಿಗಲ್ಲ. ಅವ್ನು ಕೆಲ ಒಬ್ಬ ಏನಾಗುತ್ತೆ ಅಂತಂದರೆ ನೀವು ನೋಡಿರ್ಬೋದು, ಈಗ ನಾವು ಕರ್ನಾಟಕದಲ್ಲಿ ಇದ್ದೀವಿ, ಬ ಉತ್ತರ ಭಾರತದಿಂದ ಬಂದು ದಿನಕ್ಕೆ ಒಂದೂವರೆ ಎರಡು ಸಾವಿರ ಸಂಪಾದನೆ ಮಾಡೋ ಹುಡುಗರು ಇದ್ದಾರೆ. ಅದೇ ಆ ಎಲ್ಲ ಕೀಳರಿಮೆ ಬಿಟ್ಟು ನಾವು ಕೆಲಸ ಮಾ ಶಿಸ್ತಿಂದ ಕೆಲಸ ಮಾಡಿ ಶ್ರದ್ಧೆಯಿಂದ ಕೆಲಸ ಮಾಡಿದ್ರೆ ಎಲ್ಲಿ ಬೇಕಾದರೂ ಬದುಕ್ಬೋದು. ಏನೂ ಕೆಲಸ ಮಾಡಲ್ಲ, ನಾನು ಬರೀ ಆರೋಪಗಳು ಮಾಡ್ತೀನಿ ಅನ್ನೋರು ಆರೋಪಗಳು ಮಾಡ್ಕೊಂಡಿರ್ಬೋದು. ಸೊ ಈ ದಿಕ್ಕಲ್ಲಿ ನೋಡಿದ್ರೆ ಸಾಕಷ್ಟು ಉದ್ಯೋಗಾವಕಾಶಗಳು ನಮ್ಮ ಮೈಸೂರು ಸುತ್ತ ಚಾಮರಾಜನಗರ ಈ ಜಿಲ್ಲೆಗಳಲ್ಲೇ ಸಾಕಷ್ಟು ಉದ್ಯೋಗಾವಕಾಶಗಳಿದೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಇವತ್ತಿನ ನ್ಯೂಸು ಶಿಕ್ಷಣ ಮುಗಿಸಿ ಬಂದಿರ್ತಾರೆ ಅಂದರೆ ಶಿಕ್ಷಣ ಉದ್ಯೋಗಕ್ಕೆ ಒತ್ತು ಕೊಡಲ್ವಾ ಅಂತ ಸರ್? ಅಂದರೆ ಒತ್ತು ಕೊಡುತ್ತಾ ಕೊಡಲ್ವಾ ಅಂತ?
ನೋಡಿ, ಶಿಕ್ಷಣ ಏನಾಗಿದೆ ಅಂತಂದರೆ ಶಿಕ್ಷಣ ಕೂಡ ಅವರು ಶಿಕ್ಷಣದಲ್ಲಿ ಕೆಲವು ಬದಲಾವಣೆಗಳು ಮಾರ್ಪಾಡು ಮಾಡ್ಕೋಬೇಕು ಅಂತ ನನ್ನ ಅನಿಸಿಕೆ ಇದೆ. ಎಷ್ಟೋ ಜನ ಇಂಟರ್ವ್ಯೂಗೆ ಬರ್ತಾರೆ, ಇಂಟರ್ವ್ಯೂಗೆ ಹೇಗೆ ಬರಬೇಕು ಅಂತ ಗೊತ್ತಿಲ್ಲ ಅವ್ರಿಗೆ. ಹೇಗೋ ಬರ್ತಾರೆ, ಎಲ್ಲೋ ಒಂದು ಪ್ರಿಂಟೌಟ್ ತಗೊಂಡ್ಬರ್ತಾರೆ, ರೆಸ್ಯೂಮನ್ನು ಯಾವ ರೀತಿ ಮಾಡ್ಕೋಬೇಕು ಅಂತ ಬರುತ್ತೆ. ಎಷ್ಟೋ ಸ್ಪೆಲ್ಲಿ ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಇರುತ್ತೆ, ಅದನ್ನು ಕೂಡ ನೋಡಲ್ಲ. ಆ ಕಾಲೇಜಲ್ಲಿ ಕೆಲವು ಕಾಲೇಜವರು ಅವ್ರಿಗೆ ರೆಸ್ಯೂಮ್ ಹೇಗೆ ರೆಡಿ ಮಾಡ್ಕೋಬೇಕು, ಇಂಟರ್ವ್ಯೂ ಹೇಗೆ ಫೇಸ್ ಮಾಡಬೇಕು ಅಂತ ಹೇಳ್ಕೊಟ್ಟಿರ್ತಾರೆ. ಬೆಟರ್ ನಾನು ಎಲ್ಲ ಕಾಲೇಜವ್ರಿಗೂ, ವೃತ್ತಿನಿರತ ಕಾಲೇಜುಗಳವ್ರಿಗೆ, ಡಿಗ್ರಿ ಕಾಲೇಜವ್ರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಿಮ್ಮ ಫೈನಲ್ ಇಯರ್ ಸ್ಟೂಡೆಂಟ್ಸ್ಗಳಿಗೆ ಯಾರಾದರೂ ಎಜುಕೇಷನಲಿಸ್ಟ್ ಇದನ್ನು ನನ್ನ ಇಂಟರ್ವ್ಯೂ ಯಾರಾದ್ರು ನೋಡಿದ್ರೆ ಅವ್ರಿಗೆ ಲಾಸ್ಟ್ ಕೊನೆಯ ಒಂದು ವಾರ ಒಂದು ವರ್ಕ್ಶಾಪನ್ನು ಮಾಡಿ ಇಂಟರ್ವ್ಯೂ ಈ ರೀತಿ ಅಟೆಂಡ್ ಮಾಡಬೇಕು, ಹೋಗಿ ಈಗ ನಡ್ಕೋಬೇಕು. ಎಷ್ಟೋ ಜನಕ್ಕೆ ಒಂದು ಶಿಸ್ತು ಅನ್ನೋದಿರಲ್ಲ, ಇಂಟರ್ವ್ಯೂಗೆ ಹೇಗೆ ಬರಬೇಕು ಅಂತ. ಸೊ ಅಂಥವ್ರಿಗೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ನನ್ನ ಅನಿಸಿಕೆ.
ಕೊನೆಯದಾಗಿ ಈಗ ಬ- ಈಗ ಬರ್ತಾ ಇರೋಂಥ ಉದ್ಯೋಗಾಕಾಂಕ್ಷಿಗಳಿಗೆ so M S R group ವತಿಯಿಂದ ಏನು ಹೇಳಕ್ ಬಯಸ್ತೀರಾ?
ನನ್ನ ಕಂಪ್ನಿಯಿಂದ ನಾನು ಏನು ಹೇಳಕ್ಕೆ ಬಯಸೋದು ಅಂತಂದರೆ, ಉದ್ಯೋಗ ಯಾರೂ ನಿರಾಸರಾಗುವಂಥ ಅವಕಾಶ ಇಲ್ಲ. ನಾನು ಇಲ್ಲಿ ಎರಡು ಥರ ಆಪ್ಷನ್ಸನ್ನು ಕೊಟ್ಟಿದ್ದೀನಿ. ಒಂದು, ನಿಮ್ಮಲ್ಲಿ ಟ್ಯಾಲೆಂಟ್ ಇದ್ದರೆ ನಾನು ಇದು ಮಾಡ್ಕೊಳ್ತೀನಿ. ನಿಮ್ಮಲ್ಲಿ ಟ್ಯಾಲೆಂಟ್ ಇಲ್ಲ ಅಂತಂದರೆ ಕಲಿಕೆಗೆ ಒಂದು ಅವಕಾಶ ಕೊಡ್ತೀನಿ. ಈ ರೀತಿ ಕೋರ್ಸನ್ನು ಕಲ್ತ್ಕೊಂಬನ್ನಿ, ನಾನು ಅವಕಾಶ ಕೊಡ್ತೀನಿ ಅಂತ ಎರಡೂ ಥರದ ಕೊಡ್ತಿದ್ದೀನಿ. ಮುಖ್ಯವಾಗಿ ನಾನು ಯಾವುದೇ ಕಾಂಟ್ರಾಕ್ಟ್ ಬೇಸಿಸ್ಸು ನೋಡಿ, ಇವಾಗ ಎಷ್ಟೋ ಜನ ಮ್ಯಾನ್ ಪವರ್ ಸಪ್ಲೈ ಮಾಡ್ತೀವಿ ಅಂತ ನನ್ನ ಹತ್ರ ಬರ್ತಾರೆ. ಬಟ್ ಆದರೆ ಇವನು ಇನಿಷಿಯಲ್ ಸ್ಟೇಜಲ್ಲಿ ನಾನು ಆನ್ ರೋಲ್ ಜಾಬ್ ಕೊಡ್ತಾ ಇದ್ದೀನಿ. ಒಂದು ಇಂಡಸ್ಟ್ರಿ ಪಾಲಿಸಿ ಪ್ರಕಾರ ಏನು ಜಾಬ್ ಕೊಡಬೇಕು, ಒಂದು ಕಾರ್ಮಿಕ ಕಲ್ಯಾಣ ಹೇಗಿರಬೇಕು ಅನ್ನೋದನ್ನು ಮ ದೃಷ್ಟಿಯಲ್ಲಿ ಇಟ್ಕೊಂಡು ನಾನು ಕೆಲಸ ಮಾಡ್ತಾ ಇದ್ದೀನಿ. ಅದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೋಬೋದು. ಇಲ್ಲ ನಾನು ಏನೂ ಕಲಿಯಲ್ಲ, ನಾನು ಹೇಗಿದ್ದೀನಿ ಆ ರೀತಿ ಕೊಡಿ ಅಂತಂದರೆ ಅಂಥವ್ರಿಗೆ ಎಲ್ಲೂ ಕೂಡ ಕೆಲಸಗಳು ಆಗುತ್ತೆ. ಬಟ್ ನಮ್ಮಲ್ಲಿ ಬಂದವರು ಆಲ್ಮೋಸ್ಟು ನೂರಕ್ಕೆ ತೊಂಬತ್ತರಷ್ಟು ಪರ್ಸೆಂಟೇಜ್ ಜನ ಸೆಲೆಕ್ಟ್ ಆಗ್ತಾ ಇದ್ದಾರೆ. ಅವ್ರಿಗೆಲ್ಲ ಡಿಸೆಂಬರ್ ಜನವರಿ ನಂತರ ನಂದು ಉದ್ಯೋಗಗಳನ್ನು ನಾನು ಜಾಬ್ ಕೊಡ್ತಾ ಇದ್ದೀನಿ ಅವ್ರಿಗೆಲ್ಲ. ಓಕೆ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಎಂ ಎಸ್ ಆರ್ ಗ್ರೂಪ್ನ ಮಾಲೀಕರಾದಂತಹ ರಾಜಶೇಖರ್ ಅವರ ಮಾತಾಗಿರುತ್ತೆ. So M S R group ಒಂದು ಒಳ್ಳೆ ಉದ್ಯೋಗಾವಕಾಶ ಕ್ರಿಯೇಟ್ ಮಾಡಿಕೊಡೋದ್ರಲ್ಲಿ ಸಾಕಷ್ಟು ಕೆಲಸಗಳನ್ನು ಮಾಡ್ತಾ ಇದೆ. ನಮ್ಮಲ್ಲಿ ತರಬೇತಿ ಕೊಟ್ಟ ನಂತರ ಅನುಭವಿ ಆ, ಯಾರು ಆ, ಅನುಭವ ಪಡೆದಿರೋವ್ರಿಗೆ ಕೆಲಸಗಳನ್ನು ನಾವು ಎನ್ರೋಲ್ಮೆಂಟ್ ಮಾಡ್ತೀವಿ. ಜೊತೆಗೆ ಆ, ಬ- ಉದ್ಯೋಗಾಕಾಂಕ್ಷೆಯಿಂದ ಯಾರು ನಮ್ಮಲ್ಲಿ ನಮ್ಮ ಸಂಸ್ಥೆಗೆ ಬರ್ತಾರೆ ಅವ್ರಿಗೆ ಒಂದು ಟ್ರೈನಿಂಗ್ ಬೇಸಲ್ಲಿ ನಾವು ಅದನ್ನು ಇದು ಮಾಡಿ ಸೊ ನಮ್ಮ ಎಮ್ ಎಸ್ ಆರ್ ಗ್ರೂಪ್ಗೆ ಜಾಯ್ನಿಂಗ್ ಮಾಡ್ಕೋತೀವಿ ಒಂದಷ್ಟು ಮಾತುಗಳನ್ನು ಕೊಡಿದ್ರೆ ನಿರುದ್ಯೋಗ ಸಮಸ್ಯೆ ಬಗೆಹರಿಸುವಲ್ಲಿ ಎಮ್ ಎಸ್ ಆರ್ ಗ್ರೂಪ್ ಸದಾ ಇರುತ್ತೆ ಅಂತ ಒಂದಷ್ಟು ಮಾತುಗಳನ್ನು ಕೂಡ ಆದರು. ಕ್ಯಾಮ್ರಾ ಪರ್ಸನ್ ಮಹೇಶ್ ಜೊತೆ ಮಂಜುನಾಥ್, ಟಾರ್ಗೆಟ್ ನ್ಯೂಸ್, ಮೈಸೂರು.